Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನುರ್ಮಾಸದ ಸೋಮವಾರಕ್ಕೆ ಸಾಕಷ್ಟು ವಿಶೇಷತೆ ಇರುತ್ತೆ. ಇನ್ನು ನಮಗೆ ಒಂದು ಎಂಟು ದಿನ ಇದೆ ಅಷ್ಟೇ ಸ್ನೇಹಿತರೆ, ಧನುರ್ಮಾಸ ಮುಕ್ತಾಯ ಆಗುತ್ತೆ. ಇಶ್ ಅಷ್ಟರ ಒಳಗೆ ನೀವು ನೋಡಿ, ಯಾರಿಗೆ ಏನು ಮಕ್ಕಳಾಗಿರೋದಿಲ್ಲ ಅಥವಾ ತೀರದ ಸಮಸ್ಯೆಗಳು ಇರುತ್ತೆ, ಮದುವೆ ಆಗಿರೋದಿಲ್ಲ, ಅಂದರೆ ಮದುವೆ ಆಗಬೇಕು ಅನ್ನೋದು ಕೂಡ ಒಳ್ಳೆಯ ಸಂಬಂಧಗಳು ಅನ್ನೋದು ಬರಬೇಕು ಸ್ನೇಹಿತರೆ. ಏಜ್ ಆಗಿದೆ, ನಮಗೆ ಮದುವೆ ವಯಸ್ಸು ಮೀರ್ತಾ ಇದೆ ಅಂತ ನೀವು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸಾರಿ ನಾವು ಏನಾದರೂ ಇದರಲ್ಲಿ ಹೆಜ್ಜೆ ಇಟ್ಟರೆ ಮತ್ತೆ ಹಿಂದೆ ಇಡೋದಕ್ಕಾಗೋದಿಲ್ಲ. ಅದಕ್ಕೆ ಒಳ್ಳೆ ಮ್ಯಾಚಿಂಗು ಬರೋ ಥರ ನೀವು ಸಂಕಲ್ಪ ಮಾಡಿಕೊಂಡು ಕೂಡ ಈ ಅರಳಿ ಕಟ್ಟೆ ಪೂಜೆಯನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಹಾಗೂ ಬಿಲ್ವಪತ್ರೆಯದು ಮರ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಅದು ಶಿವಸ್ವಾಮಿಯ ಒಂದು ಮರ ಅಂತ ಹೇಳ್ತೀವಿ. ಅಲ್ಲಿ ಏನಾದರೂ ಪೂಜೆ ಮಾಡ್ಕೊಂಡು ಬಂದರೆ ಅಂತೆ, ಅಂದರೆ ಈ ಧನುರ್ಮಾಸಗಳ ಸಮಯದಲ್ಲಿ ಮಾತ್ರ ಪೂಜೆ ಮಾಡ್ಕೊಂಡು ಬರೋದು ಬಹಳ ವಿಶೇಷವಾಗಿರುತ್ತೆ. ಅದು ಬ್ರಾಹ್ಮಿ ಮುಹೂರ್ತಗಳಲ್ಲಿ. ಈಗ ನಮಗೆ ಏನೋ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಈ ಇಲ್ಲದೆ ಇರುವ ಯೋಚನೆಗಳು ಗೊತ್ತಿಲ್ಲ, ಪರ್ಸ್ನಲ್ಲಾಗೂ ಕೂಡ ಇರಬಹುದು ಅಥವಾ ಆರ್ಥಿಕ ಸಮಸ್ಯೆಗಳು ಇರಬಹುದು. ಇದರಿಂದ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀವಿ, ನಮಗೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರ ಮೇಲೆ ಕೂಡ ನಾವು ಜಗಳ ಮಾಡ್ಕೊಳ್ತಾ ಇದ್ದೀವಿ, ನಮ್ಗೆ ಅದು ಎಲ್ಲ ಅರ್ಥ ಆಗುತ್ತೆ. ಆದರೂ ಕೂಡ ನಾವು ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ ಅನ್ನುವಂಥವರು ನೋಡಿ, ಎರಡು ಪರಿಹಾರಗಳನ್ನು ತಿಳಿಸ್ತೀನಿ. ಇದನ್ನು ಸೋಮವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಚಿಕ್ಕ ಲೋಟ ತಗೊಂಡು ನೀವು ಒಂದೇ ಒಂದು ಸ್ವಲ್ಪ ಹಾಲು, ಸ್ವಲ್ಪ ಮೊಸರು, ಹಾಗೆ ಸ್ವಲ್ಪ ಸಕ್ಕರೆ ಹಾಗೂ ಜೇನುತುಪ್ಪ, ಆಮೇಲೆ ಹಾಗೂ ತುಪ್ಪ, ಇದನ್ನೆಲ್ಲ ಹಾಕಿದ್ರೆ ನಮಗೆ ಪಂಚಾಮೃತ ಥರ ರೆಡಿಯಾಗುತ್ತೆ. ಸ್ವಲ್ಪನೇ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನೀವು ಸ್ನಾನ ಮಾಡುವ ನೀರಿಗೆ ಒಂದು ಚಿಕ್ಕ ಸ್ಪೂನಲ್ಲಿ ಸ್ನೇಹಿತರೆ, ಎಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಚಿಕ್ಕೇ ಚಿಕ್ಕ ಸ್ಪೂನಲ್ಲಿ ಹಾಕ್ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಎಲ್ಲ ಪಾಪಕರ್ಮಗಳು, ನಿಮ್ಮ ಕಷ್ಟ ದೋಷಗಳು ಏನೇ ಇರಲಿ ಅದೆಲ್ಲ ವಿಮೋಚನೆ ಆಗುತ್ತೆ. ಇನ್ನು ಏನಾದರೂ ಅದು ಹಂಗೆ ಮಿಕ್ಕಿದ್ರೂ ಕೂಡ ನೀವೇನು ಮಾಡಬೇಕು ಅಂದರೆ, ಮೊದಲೇ ನೀವು ರೆಡಿ ಮಾಡ್ಕೊಳ್ಬೇಕಾದ್ರೇ ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡ್ಕೊಳ್ಳಿ. ಆ ಆದರೂ ಕೂಡ ಮಿಕ್ಕೋಗಿದೆ ಅಂದರೆ ನೀವು ಯಾವುದಾದ್ರೂ ನಿಮ್ಮ ಮನೆಗಳ ಹತ್ತಿರ ಇರುವಂಥ ತುಳಸಿ ಗಿಡ ಒಂದು ಬಿಟ್ಟು ಇನ್ನೆಲ್ಲ ಪಾಟ್ಗಳ ಹತ್ರ ಯಾವುದ್ರಲ್ಲಾದ್ರೂ ನೀವು ಹಾಕ್ಬಿಡಬಹುದು. ಈ ಥರ ಸೋಮವಾರ ಸೋಮವಾರ ಸಮಯಗಳಲ್ಲಿ ಮಾಡಿಕೊಂಡಿದ್ದೆ ಆದರೆ ಮನೆಯಲ್ಲಿರುವ ಕಷ್ಟಗಳು ಅಥವಾ ನಿಮ್ಮ ದೇಹಕ್ಕಿರುವ ಏನೇ ಒಂದು ಕಷ್ಟಗಳಿದ್ರೂ ಕೂಡ ತೊಲಗೋಗುತ್ತೆ. ಇದನ್ನು ತಪ್ಪದೆ ನೀವು ಒಂದು ಕೆಲವೊಂದು ವಾರಗಳು ಮಾಡ್ಕೊಳ್ಳಿ. ಅಂದರೆ ಒಂದು ಏಳೆಂಟು ವಾರಗಳು ಈ ಥರ ಮಾಡಿಕೊಂಡಿದ್ದೆ ಆದರೆ ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗೂ ಸೋಮವಾರ ಸ್ನೇಹಿತರೆ, ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳು ಏನಾದರೂ ಇದ್ದರೂ ಕೂಡ ಇನ್ನೂ ಬೆಸ್ಟು ನೋಡಿ. ಈ ಥರ ಪರಿಹಾರ ಮಾಡಿಕೊಳ್ಳುವಾಗ ನಾವು ಪಂಚಾಮೃತವನ್ನು ರೆಡಿ ಮಾಡ್ತೀವಲ್ವ, ಹತ್ತಿರದಲ್ಲೇ ಶಿವಾಲಯ ಇದ್ದರೆ ನೀವು ಶಿವಾಲಯಕ್ಕೆ ಅಂತ ಮಾಡಿಕೊಳ್ಳುವಾಗ ತೆಗೆದುಕೊಂಡು ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬಹುದು. ಹಾಗೆ ಮನೆಯಲ್ಲಿ ಸಂಜೆ ಎಂಟು ಗಂಟೆಯ ಮೇಲೆ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಸೋಮವಾರ ಮಾತ್ರ ಮಾಡ್ಕೊಳ್ಬೇಕು. ಈ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕು ಬರುವಂಥ ಸೋಮವಾರ ಮಾಡ್ಕೊಳ್ಳಿ. ಯಾಕಂದರೆ ಸೋಮವಾರ ನಾವು ನಮ್ಮ ಏನು ಸಾಲಗಳಿರುತ್ತೆ ನೋಡಿ, ಆ ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ ಮನುಷ್ಯ ನಾನಾ ಥರ ಕ ಒಂದು ದುಡಿಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಆದಾಯ ಇರೋ ಅಂಥ ಜಾಗದಲ್ಲೇ ಇರುತ್ತೆ, ಆದಾಯ ಹೆಚ್ಚಾಗ್ತಾ ಇರೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ನಾವು ಖರ್ಚನ್ನು ಕೂಡ ಯಾವಾಗ ಕಂಟ್ರೋಲ್ ಮಾಡ್ಕೊಳ್ತೀವೋ ಆದಾಯ ಹೆಚ್ಚಾಗ್ತಾ ಬರುತ್ತೆ ಅನ್ನೋದು ಕೂಡ ಒಂದು ಲೆಕ್ಕಾಚಾರದಲ್ಲೇ ಇರುತ್ತೆ. ಈ ಥರ ಇರಬೇಕಾದ್ರೆ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ಇರುತ್ತೆ ಸ್ನೇಹಿತರೆ. ನಾಲ್ಕು ಕಾಸು ದುಡಿಬೇಕು, ನಾವು ಕೂಡ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ಕೊಂಡು ಇರಬೇಕು ಅಂತ ಆಸೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗೋದಿಲ್ಲ. ಕೆಲವೊಬ್ಬರು ಈ ದುಡ್ಡನ್ನು ಯಾವ ಥರ ಅಂದರೆ, ನಾವು ಸ್ನೇಹಿತರೆ ಚಿಲ್ಲರೆ ಕಾಸು ಇರುತ್ತಲ್ವ, ಒಂದೊಂದು ರುಪಿ ಕಾಯಿನು, ಅದನ್ನು ತುಂಬ ನೆಗ್ಲೆಕ್ಟ್ ಮಾಡ್ತೀವಿ. ಅದಕ್ಕೋಸ್ಕರನೇ ಅದೇ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಕೂಡ ನಿಮಗೆ ಆ ಒನ್ ರುಪಿ ಕಾಯಿನ್ ಅನ್ನೋದು ಇಡದೇ ಇದ್ದರೆ ಆ ಪೂಜೆ ಕೂಡ ಇನ್ಕಂಪ್ಲೀಟು. ಏನೇ ಮಾಡಿದ್ರೂ ಕೂಡ ನಮಗೆ ಒಂದು ರೂಪಾಯಿನಿಂದ ನಾವು ಪ್ರಾರಂಭ ಮಾಡೋದ್ರಿಂದ, ಲಕ್ಷ್ಮೀ ದೇವಿಯ ಪೂಜೆಗಳು ಮಾಡೋದ್ರಿಂದ ಒಂದು ಬೌಲಲ್ಲಂತೂ ಚಿಲ್ಲರೆ ಕಾಸನ್ನು ಇಟ್ಟೇ ಇರ್ತೀವಿ, ನೀವು ನೋಡಬಹುದು. ಅದು ಅಷ್ಟು ಪ್ರಾಮುಖ್ಯತೆ. ಅದಕ್ಕೋಸ್ಕರನೇ ನೀವು ಯಾವಾಗಲೂ ಅಷ್ಟೇ ನಿಮ್ಮ ಮನೆಯಲ್ಲಿ ಚಿಲ್ಲರೆ ಕಾಸು ಏನಾದರೂ ಇದ್ದರೆ ಅದನ್ನು ನೀವು ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕೆ ಹೋಗ್ಬೇಡಿ. ಒಂದು ಗಾಜಿನ ಬಟ್ಲಲ್ಲಿ ಹಾಕ್ಬಿಟ್ಟು ಎತ್ತಿಡಿ. ನೀವು ಬೇಕಂದರೆ ಖರ್ಚು ಮಾಡ್ಕೊಳ್ಬಹುದು. ಆ ಗಾಜಿನ ಬಟ್ಲಲ್ಲಿ ಇಡೋದು ಬಹಳ ಶ್ರೇಯಸ್ಕರವಾಗಿರುತ್ತೆ. ಅಂದರೆ ನಮಗೆ ನಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗೋದಕ್ಕೆ ಇದೊಂದು ಸೂಚನೆ. ಈ ಥರ ಮಾಡ್ಕೊಳ್ಳಿ. ಈಗಿನ ಪರಿಹಾರ ತಿಳಿಸ್ತಾ ಇದ್ದೀನಿ ನೋಡಿ. ಒಂದು ಗಾಜಿನ ಚಿಕ್ಕದು ಬೌಲ್ ತಗೊಳ್ಳಿ. ಎಲ್ಲ ಕೆಲಸ ಆದಮೇಲೆ ನೀವು ನಿಮ್ಮ ಬೆಡ್ರೂಮಲ್ಲಿ, ಅಂದರೆ ನೀವೆಲ್ಲಿ ಮಲಗ್ತೀರೋ ಆ ಜಾಗದಲ್ಲಿ ಮಾಡಿಕೊಳ್ಳುವ ಪರಿಹಾರ. ಕಲ್ಲುಪ್ಪನ್ನು ಇದರೊಳಗಡೆ ಸ್ವಲ್ಪ ಹಾಕಿದ್ದೆ. ಏಳು ಲವಂಗಗಳು ಇರಬೇಕು ಸ್ನೇಹಿತರೆ, ಮೊಗ್ಗಿರಬೇಕು. ಆ ಲವಂಗಗಳನ್ನು ನೀವು ತಗೊಳ್ಳಿ. ತಗೊಂಡ್ಬಿಟ್ಟು ಒಂದು ರೂಪಿ ಕಾಯಿನನ್ನು ತಗೊಳ್ಬೇಕಾಗುತ್ತೆ. ಕಲ್ಲುಪ್ಪಿನ ಮೇಲೆ ನೀವು ಈ ಲವಂಗಗಳ ಇಟ್ಬಿಟ್ಟು ಆಮೇಲೆ ಒಂದು ರೂಪಿ ಕಾಯಿನ್ ಇಡಬೇಕು. ಅದ್ರ ಮೇಲೆ ಒಂದೊಂದೇ ಚಿಟಿಕೆ ಅರಿಶಿನ ಕುಂಕುಮ ಹಾಕಿ, ಇದ್ದರೆ ಗಂಧ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಈ ಥರ ಹಾಕಿಬಿಟ್ಟಿದ್ದೆ. ನೀವು ಇದನ್ನು ನಿಮ್ಮ ಮನೆಯಲ್ಲಿ ನೀವು ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಳ್ಬೇಕು. ಬೌಲನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮಗೆ ಆದಾಯ ಹೆಚ್ಚಾಗಬೇಕು, ಸಾಲಗಳೆಲ್ಲ ತೀರಬೇಕು, ನಾವು ಕೂಡ ಎಲ್ಲರ ರೀತಿಯಲ್ಲೂ ಅಂದರೆ ಹಣಕಾಸಿನ ವಿಚಾರದಲ್ಲಿ ತುಂಬ ಗಟ್ಟಿಮುಟ್ಟಿಯಾಗಿ ಇರಬೇಕು. ಅಂದರೆ ನಾಲ್ಕಾರು ಕಾಸನ್ನು ಎತ್ತಿಟ್ಕೊಳ್ಳುವ ರೀತಿ ನಮಗೆ ಅದು ಒಣಗೂಡಬೇಕು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು ಸ್ನೇಹಿತರೆ. ಸುಮ್ಮನೆ ನೀವೇನೋ ಪರಿಹಾರ ಮಾಡ್ತಾ ಇದ್ದೀರಾ ಅಂತ ಮಾಡೋದಕ್ಕೆ ಹೋಗಬೇಡಿ, ನಂಬಿಕೆಯಿಂದ ಕೇಳಿಕೊಂಡು ಮಾಡಿ. ಆಮೇಲೆ ಇದನ್ನೇನು ಮಾಡಬೇಕು, ಮೂರು ದಿನ ನೈಟು ಹಂಗೆ ಇರಬೇಕು ಸ್ನೇಹಿತರೆ. ಸೋಮವಾರ ಮಾಡ್ತಾ ಇದ್ದೀರಾ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ. ಆಮೇಲೆ ನೀವೇನು ಮಾಡಬೇಕು, ಗುರುವಾರ ಬೆಳಗ್ಗೆನೆ ಯಾರೂ ಎದ್ದಿರಬಾರ್ದು, ಆ ಸಮಯಕ್ಕೇ ಇದನ್ನೆಲ್ಲ ಒಂದು ರೂಪಾಯಿ ಕಾಯಿನನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಇನ್ನು ಮಿಕ್ಕಿದ ವಸ್ತುಗಳನ್ನೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟಿದೆ. ನೀವು ಮನೆಯಿಂದ ಹೊರಗೆ ದೂರದಲ್ಲಿ ಅಂದರೆ ನೀವು ಏನು ಕಸ ಹಾಕ್ತೀರ ನೋಡಿ ಅದರಲ್ಲಿ ಹಾಕಬಹುದು, ಅಥವಾ ಗಿಡಗಳಿರುತ್ತಲ್ವ ಆ ಗಿಡಗಳಲ್ಲಿ ಕೂಡ ಹಾಕಬಹುದು. ಇನ್ನು ಈ ಒಂದು ರೂಪಾಯಿ ಕಾಯಿನನ್ನು ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗ್ತೀರಲ್ವ ಆ ಉಂಡಿಯಲ್ಲಿ ಹಾಕಿಬಿಡಿ ಒಂದು ರೂಪಾಯಿ. ಅಥವಾ ನೀವು ದೇವಸ್ಥಾನಗಳಿಗೆ ಹೋಗೋದಕ್ಕಾಗಲಿಲ್ಲ ಅಂದರೆ ಯಾರಿಗೆ ಇದು ಅಗತ್ಯತೆ ಇರುತ್ತೆ ನೋಡಿ ಅಂಥವ್ರಿಗೆ ಕೊಡಿ ಸ್ನೇಹಿತರೆ. ನಮ್ಮ ಮನೆಗಳ ಹತ್ತಿರ ಎಲ್ಲ ಬರ್ತಾರೆ, ಅದ್ರ ಜೊತೆ ಇನ್ನೂ ಏನೋ ಬಟ್ಟೆ ಬರೆ ಅದು ಇದು ಅಕ್ಕಿ ಆ ಥರ ಎಲ್ಲ ಸೇರಿಸ್ಕೊಡ್ತೀವಲ್ವ, ಆ ಥರ ಕೊಡಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಈ ಥರ ನೀವು ಕೆಲವೊಂದು ವಾರಗಳು ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ವಾರ ಮಾಡಿಕೊಂಡ್ರೆ ರಿಸಲ್ಟ್ ಚೆನ್ನಾಗಿ ಬರೋದಿಲ್ಲ. ನೀವು ಒಂದು ಐದು ಅಥವಾ ಒಂಬತ್ತು ವಾರಗಳು ಮಾಡ್ಕೊಳ್ಳಿ. ಈ ಪರಿಹಾರನ ಮಾಡ್ಕೊಳ್ಳುವಾಗ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಂಡು ನಿಮಗೆ ಒಳ್ಳೆಯ ರಿಸಲ್ಟ್ ಕಾಣ್ತಾ ಇದೆ, ಅದರ ಫೀಲ್ ನಿಮ್ಗೆ ಆಗ್ತಾ ಇದೆ ಅನ್ನುವಾಗ ಮಾತ್ರ ನೀವು ಬೇರೆಯವ್ರಿಗೆ ಹೇಳ್ಕೊಳ್ಳಿ. ಯಾಕಂದರೆ ಅದರ ಪ್ರಭಾವ ನಾವು ಫಸ್ಟೇ ಹೇಳ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.